ಖಜಾನೆ ಇಲಾಖೆ ಹಾಗೂ ಕರ್ನಾಟಕ ಕ್ಯಾನ್ಸರ್ ಸಂಸ್ಥೆ ಸಹಯೋಗದಲ್ಲಿ ಬೆಂಗಳೂರಿನಲ್ಲಿ ಇಂದು ಆಯೋಜಿಸಿದ್ದ ಉಚಿತ ಸ್ತನ ಕ್ಯಾನ್ಸರ್, ಗರ್ಭಕಂಠ ಕ್ಯಾನ್ಸರ್ ತಪಾಸಣಾ ಶಿಬಿರಕ್ಕೆ ಕರ್ನಾಟಕ ಕ್ಯಾನ್ಸರ್ ಸಂಸ್ಥೆ ಅಧ್ಯಕ್ಷ ಎಚ್. ವಿ. ಸುರೇಶ್ ಚಾಲನೆ ನೀಡಿದರು. ಸೈಬರ್ ಖಜಾನೆ ಇಲಾಖೆ ಹೆಚ್ಚುವರಿ ನಿರ್ದೇಶಕರಾದ ಎಸ್. ವಿ. ನಾಗಲಕ್ಷ್ಮಿ ಮತ್ತಿತರರು ಉಪಸ್ಥಿತರಿದ್ದರು.
ಈ ಕಾರ್ಯಕ್ರಮ
ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮ
ಉದ್ದೇಶಿಸಿ ಡಾಕ್ಟರ್ ನಿರ್ಮಲ.
ಬಳಿಕ ಎಚ್. ವಿ. ಸುರೇಶ್, ಕ್ಯಾನ್ಸರ್ ಕಾಯಿಲೆಗೆ ಭಯಪಡಬೇಕಾದ ಅಗತ್ಯವಿಲ್ಲ, ಶೀಘ್ರ ಪತ್ತೆ ಮೂಲಕ ಕ್ಯಾನ್ಸರ್ನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿದೆ. ಮನೆಗೆ ಆಧಾರ ಸ್ತಂಭದಂತಿರುವ ಮಹಿಳೆಯರು ತಮ್ಮ ದಿನನಿತ್ಯದ ಒತ್ತಡದ ಬದುಕಿನಲ್ಲಿ ಆರೋಗ್ಯದ ಕಡೆಗೆ ಹೆಚ್ಚಿನ ಆದ್ಯತೆ ನೀಡಬೇಕು. ಯಾವುದೇ ಸಂಕೋಚ ಪಡದೆ ನಿಯಮಿತವಾಗಿ ಕ್ಯಾನ್ಸರ್ ತಪಾಸಣೆ ಮಾಡಿಸಿಕೊಳ್ಳುವಂತೆ ತಿಳಿಸಿದರು.
ಅಟ್ಲೀಸ್ಟ್ ವರ್ಷಕ್ಕೊಂದ್ಸತಿನೋ 2 ವರ್ಷಕ್ಕೊಂದ್ಸತಿನೋ ನೀವು ಹೋಗ್ಬಿಟ್ಟು ನಿಮ್ಮ ಗೈನಕಾಲಜಿಸ್ಟ್ ಹತ್ರ ತೋರಿಸ್ಕೊಳ್ಳಿ. ಇಲ್ಲ ಇಲ್ಲೇ ಮಲ್ಲೇಶ್ವರದಲ್ಲಿದೆ ನಮ್ಮ ಕರ್ನಾಟಕ ಕ್ಯಾನ್ಸರ್ ಸೊಸೈಟಿ. ಪ್ರತಿ ಸೆಕೆಂಡ್ ಸ್ಯಾಟರ್ಡೆ ಎಷ್ಟೇ ಜನ ಬಂದ್ರು ಅವ್ರಿಗೆ ಬ್ರೆಸ್ಟ್ ಕ್ಯಾನ್ಸರ್ ಇರ್ಬೋದು, ಸರ್ವೈಕಲ್ ಕ್ಯಾನ್ಸರ್ ಇರ್ಬೋದು, ಓರಲ್ ಕ್ಯಾನ್ಸರ್ ಇರ್ಬೋದು, ಡಯಾಬಿಟಿಕ್ ಡಿಟೆಕ್ಷನ್ ಇರ್ಬೋದು, ಇಷ್ಟನ್ನು ಉಚಿತವಾಗಿ ಮಾಡ್ಕೊಡ್ತೀವಿ.
ವೈದ್ಯ ಹರ್ಷ, ಹಂತ ಹಂತವಾಗಿ ನಿಯಮಿತವಾಗಿ ಸೂಕ್ತ ಚಿಕಿತ್ಸೆ ಪಡೆಯುವ ಮೂಲಕ ಕ್ಯಾನ್ಸರ್ ರೋಗವನ್ನು ನಿಯಂತ್ರಿಸಬಹುದು ಎಂದು ತಿಳಿಸಿದರು.
ಪ್ಲಸ್ ವ್ಯಾಕ್ಸಿನ್ ಅಂದರೆ ಬರೀ ವೈರಸ್ ವ್ಯಾಕ್ಸಿನ್ ಆ ವೈರಸ್ಗೆ ಮಾತ್ರ ಸೀಮಿತವಾಗಿರುತ್ತೆ ಅಂತ ಅಲ್ಲ. ಕೆಲವು ವ್ಯಾಕ್ಸಿನ್ಸ್ ಇದೆ, ಶಿಂಗ್ರಿಕ್ಸ್ ಅಥವಾ ಇನ್ಫ್ಲುಯೆನ್ಸಾ ವ್ಯಾಕ್ಸಿನ್ ಅಂತ. ಆ ವ್ಯಾಕ್ಸಿನ್ ತಗೊಂಡವ್ರಿಗೆ automatically heart attack, stroke risk ಸಹ ಕಡಿಮೆ ಆಗುತ್ತೆ. ಯಾಕಂದ್ರೆ ಯಾರಿಗೆ ಆಲ್ರೆಡಿ ರಿಸ್ಕ್ ಇರುತ್ತೋ ಅವರಿಗೆ ಇನ್ಫೆಕ್ಷನ್ ಆದರೆ, ಯಾವುದೇ ಇನ್ಫೆಕ್ಷನ್ ಆಗಲಿ, ನ್ಯೂಮೋನಿಯಾ ಆಗಿರಲಿ, ಇನ್ಫ್ಲುಯೆನ್ಸಾ ಆಗಿರಲಿ, ಆ ರೀತಿ ಆದಾಗ ಆ ಟೈಮಲ್ಲಿ ಅವ್ರಿಗೆ ಅದು ಹಾರ್ಟ್ ಅಟ್ಯಾಕ್ ಅಥವಾ ಸ್ಟ್ರೋಕ್ ಆಗೋ ಚಾನ್ಸ್ ಜಾಸ್ತಿ ಇರುತ್ತೆ. ಸೊ ಇನ್ಫೆಕ್ಷನ್ ಆಗೋದನ್ನ ನಾವು ಕಡಿಮೆ ಮಾಡಿದ್ರೆ ಹಾರ್ಟ್ ಅಟ್ಯಾಕ್, ಸ್ಟ್ರೋಕ್ ಸಹ ಕಡಿಮೆ ಮಾಡ್ಬೋದು.
ಉಚಿತ ಆರೋಗ್ಯ ತಪಾಸಣೆಯಲ್ಲಿ ಅನೇಕ ಮಹಿಳೆಯರು ಪಾಲ್ಗೊಂಡು ತಜ್ಞ ವೈದ್ಯರಿಂದ ಅಗತ್ಯ ಚಿಕಿತ್ಸೆ, ಸಲಹೆ ಪಡೆದರು.